Hi everyone, welcome back to our YouTube channel. So ಹೊಸದಾಗಿ ಈ ಚಾನೆಲ್ನ ಸೃಷ್ಟಿ
ಸೃಷ್ಟಿ ಇವಳೇ ಮಾಡ್ತಿದ್ದಾಳೆ. ಸೊ ಯೂಟ್ಯೂಬ್ ಚಾನಲ್ ಈಗ ಸೃಷ್ಟಿ ಮಾಡ್ತಿದ್ದಾಳೆ. ಇದುವರೆಗೂ ಸೃಷ್ಟಿನೇ ಆಗಿರ್ಲಿಲ್ಲ.
Sorry, hello guys, welcome back to my YouTube channel. So ಹೊಸದಾಗಿ ಈ ಚಾನೆಲ್ನ ಕ್ರಿಯೇಟ್ ಮಾಡಿದ್ದೀನಿ ಅಂಡ್ ಹೊಸ ಹೊಸ ವಿಡಿಯೋಸ್ ಕೂಡ ವೀಕ್ಲಿ ಒನ್ಸ್ ಅಪ್ಲೋಡ್ ಮಾಡ್ತೀನಿ.
ಎಸ್.
ಮಿಸ್ ಮಾಡದೆ ನೋಡಿ. ಅಂಡ್ ಇವತ್ತು ನಾವು ಏನ್ ವಿಡಿಯೋ ಮಾಡ್ತಿದೀವಿ ಅಂದ್ರೆ,
ಫಸ್ಟ್ ವಿಡಿಯೋ ಏನು ಅಂತ ಅಂದ್ರೆ, ಎಲ್ರು ನೀವು ಕೇಳ್ತಿದ್ರಿ ರೀಲ್ಸ್ಗೆ ಯಾವ ತರ ರೆಡಿ ಆಗ್ತೀರಾ, ಹೆಂಗೆ ಹೆಂಗೆ ವಿಡಿಯೋ ಮಾಡ್ತೀರಾ ಅಂತ. ಸೊ ಈ ವಿಡಿಯೋನ ನಾವು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದೀವಿ.
ಅಂಡ್ ಸಾಧ್ಯವಾದಷ್ಟು ನಿಮ್ನ ನಗ್ಸೋಕೆ ಟ್ರೈ ಮಾಡಿದೀವಿ. ಹೇಗ್ ರೆಡಿ ಆಗ್ತೀವಿ, ನಮ್ ಸೆಟಪ್ ಹೇಗಿದೆ ಅಂತ ವಾಚ್.
ಚಾರ್ಜ್ ಹಾಕೋ ಲೈಟ್ನ ಫಸ್ಟು.
ನೀನ್ ಬಾರಿ, ಇನ್ನೇನ್ ಕತೆ ಕಾಯ್ತಿದ್ಯಾ? ಇದು ಪಾರುಗೌಡ ಲೈಟ್, ಇದು ಪಾರುಗೌಡ ಲೈಟ್.
ಅದ್ರೊಳಗೆ ಬರ್ಕೊಂಬಿಟ್ಟಿರೋದು.
ಎಲ್ಲ ನಾನು ಹೊಸ ತಗೊಂಡಿದ್ದೀನಿ ಲೈಟ್ ನ. ಅವಳು ಎಕ್ಸ್ಚೇಂಜ್ ಮಾಡ್ಕೊಬಿಡ್ತಾಳೆ.
ಥೂ, ನಿನ್ನ ಕಂದ್ರೆ ಬುದ್ಧಿ ಇಲ್ಲ ಕಣೆಲ್ಲೇ.
ಮಾಡ್ಕೊಬಿಡ್ತಾಳೆ. ಅದಕ್ಕೆ ಪಾರುಗೌಡ ಅಂತ ಬರ್ಕೊಂಡಿದೀನಿ. ಆಮೇಲೆ ಒಳಗಡೆ ಲೈಟ್ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಬಿಡ್ತಾಳೆ. ಇಲ್ಲ.
ನನಗ್ ನಿನ್ ತರ ಬುದ್ಧಿ ಇಲ್ಲ ಕಣೆಲೇ. ಥು ಥು.
ನೀನು ಈ ಮಾತು ಹೇಳ್ತಿರೋದು.
ಸರಿ ಸರಿ, ಬೇಗ ಬೇಗ ಚಾರ್ಜ್ ಹಾಕು, ಮಾಡೋಣ ಚೆನ್ನಾಗಿ. ನಂದು ಹಾಕಿ, ಇವಳು ಒಬ್ಳದೇ ಹಾಕೋತಾಳೆ ನೋಡು ಚಾರ್ಜ್ಗೆ.
ಬೇಕಾದ್ರೆ ಹಾಕೋಗಲ್ಲ. ಲೈಟ್ ಎಲ್ಲ ಚಾರ್ಜ್ ಹಾಕ್ತೀನಿ. ನೀನ್ ಯಾವತ್ತಾದ್ರು ಹಾಕಿದ್ಯಾ? ನಾನು ಯಾವತ್ತಿದ್ರು ನಿನ್ನ ಪ್ರೀತಿ ತಂಗಿ ಅಂತಾನೆ.
ಸರಿ ಸರಿ, ಜಾಸ್ತಿ ಡೌ ಬೇಡ.
So much.
Love you too. ನನ್ಗೊಂದು 20 ರೂಪಾಯಿಗೆ ಒಂದು ಐಸ್ ಕ್ರೀಮ್ ಕೊಡ್ತಿದ್ಯಾ ಯಾವತ್ತಾದ್ರೂ? ಮಕ್ಕ ತೋರ್ಸು. ಆಹಾ, ನೋಡ್ಕೊಳ್ಳಿ ಫ್ರೆಂಡ್ಸ್, ಒಂದು ಐಸ್ ಕ್ರೀಮ್ ಕೊಡ್ತೀರಾ ಮಕ್ಕ ಅಲ್ಲ ಇದು.
ಓಕೆ, ಇವಾಗ ನೆಕ್ಸ್ಟ್ ಮಾಡ್ತಿರೋ ರೀಲ್ಗೆ ಕಾಸ್ಟ್ಯೂಮ್ ರೆಡಿ ಆಗಿದೆ. ಅಂದ್ರೆ ಮನೇಲಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದೀವಿ. ಇದು ಪ್ಲಾಜೋ ಪ್ಯಾಂಟ್, ಇದು ಬ್ಲೌಸ್ ಅಂಡ್ ಇದು ವೇಲ್.
ಓಕೆ ಓಕೆ, ನನ್ನ ಕಾಸ್ಟ್ಯೂಮ್ ತಗೋ ಬರ್ತೀನಿ ಇವಾಗ. ಇದು ಆಕ್ಚುಲಿ ನಮ್ಮ ಫಸ್ಟ್ನೇ ಭಾವ ಇಲ್ವಾ, ಅವ್ರ ಮದ್ವೆಗೆ ಅಂತ ತಗೊಂಡಿದ್ದು ಕಾಸ್ಟ್ಯೂಮ್ನ. ನಂದು ಬಾಯ್ ಹುಡುಗನ ಕಾಸ್ಟ್ಯೂಮ್ ಗೊತ್ತಾ? ಸೊ ಇವಾಗ ಇಲ್ಲಿ ತೋರಿಸಿದ್ರೆ ಚೆನ್ನಾಗಿ ಕಾಣಲ್ಲ, ಹಾಕ್ಕೊಂಡು ರೆಡಿ ಆಗ್ತೀವಲ್ಲ ಅವಾಗ ನೋಡೋರಂತೆ. ಎಲ್ಲ ನನಗೆ ವಿಡಿಯೋ ಮಾಡಬೇಕು ಅಂತ ಅಂದಾಗ ಒಂದು ಬೇಜಾರಾಗುತ್ತೆ. ಕಾಸ್ಟ್ಯೂಮ್ ಎಲ್ಲ ಹಾಕೊಂತೀವಿ, ಆಮೇಲೆ ನಮ್ಮ ಅಕ್ಕ ಬಂದ್ಬಿಟ್ಟು ಕಾಲಿಂಗ್ ಕಾಲಿಂಗ್ ಅಂತಾಳೆ. ಅದಕ್ಕೆ ಫ್ರೆಂಡ್ಸ್ ಬೇಜಾರಾಗುತ್ತೆ. ಬಂದೇನೆ. ಸೊ ನಾನು ಯಾಕೆ ಹ್ಯಾಂಡಲ್ಲೇ ಬ್ಲೆಂಡ್ ಮಾಡ್ತಿದ್ದೀನಿ ಅಂತಂದ್ರೆ, ನಮ್ಮ ಹ್ಯಾಂಡ್ಗಿಂತ ಒಳ್ಳೆ ಬ್ಲೆಂಡರ್ ಎಲ್ಲ, ಒಳ್ಳೆ ಬ್ರಷ್ ಅಲ್ಲ. ಸೊ ಬೆಸ್ಟ್, ಚೆನ್ನಾಗಿ ಬ್ಲೆಂಡ್ ಮಾಡ್ಬೋದು. ಇವಾಗ ಎಲ್ಲಾದ್ರೂ ಎಮರ್ಜೆನ್ಸಿ ಹೋಗ್ಬೇಕು ಅಂತಂದ್ರೆ, ಅಯ್ಯೋ ಈ ಬ್ಲೆಂಡರಲ್ಲಿ ಯಾರು ತೊಗೊಂಡು ಬ್ಲೆಂಡರ್ ಮಾಡ್ತಾರೆ, ಹಂಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು. So best.
ಅಂದ್ರೆ ಎಲ್ಲಾದ್ರೂ ಪಾರ್ಟಿಗೆ ಅಂತಂದ್ರೆ ಯೂಸ್ ಮಾಡಲೇಬೇಕು. ಸುಮ್ಮನೆ ಎಲ್ಲಾದ್ರೂ ಕಸ ಹಾಕ್ಬಿಟ್ಟು ಬರಕ್ ಹೋಗ್ಬೇಕು.
ಏನಂದೆ? ಇನ್ನೊಂದ್ಸಲ ಹೇಳು.
ಕಸ ಹಾಕ್ಬಿಟ್ಟು ಬರಕ್ ಹೋಗ್ಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಸ ಹಾಕ್ಬಿಟ್ಟು ಬರೋದಕ್ಕೂ ಇವಳು ಮೇಕಪ್ ಮಾಡ್ಕೊಂತಾಳೆ.
ಯಾ, why not? ಕೇಳು.
ದೊಡ್ಡ ಮೇಕಪ್ ರಾಣಿ ಇವಳು.
ಮೇಕಪ್ ಎಲ್ಲರೂ ಸ್ಟಾರ್ ಅಮ್ಮ, ಇನ್ಸ್ಟಾಗ್ರಾಮ್ ಸ್ಟಾರು.
ದಯವಿಟ್ಟು ಅವಳನ್ನೆಲ್ಲ ಅನ್ಫಾಲೋ ಮಾಡಿ. ಐಲೈನರ್ ಹಾಕೊಳ್ಳೋ ಒಂಚೂರು ಇದಿದ್ರೆ ಕೊಡು.
ಏನ?
ಕನ್ಸಿಲರ್, ಕನ್ಸಿಲರ್ ಕೊಡೆ ಒಂಚೂರು.
ಏನು ತಗೊಳಲ್ಲ, ಬಂದ್ಬಿಡ್ತಾಳೆ ನನ್ನ ಹತ್ರ.
ಅವಳು ಮಾತ್ರ ಎಲ್ಲ ಬ್ರಾಂಡೆಡ್ ತಗೊಂತಾಳೆ. ಇವಾಗ ನೋಡಿದ್ರೆ ಇದ್ ಯಾವ್ದೋ ಡಪ್ಪ, ಇದು ಬರೋದೇ ಇಲ್ಲ. ಒಂಚೂರು ಕನ್ಸಿಲರ್ ಕೊಡ, ಕೊಡಲ್ಲ.
ಅಯ್ಯೋ ಫ್ರೆಂಡ್, ಇದನ್ನ ಇವಳಿಗೆ ಯೂಸ್ ಮಾಡಕ್ ಬರ್ತಿಲ್ಲ friends. ಅದು ಜಸ್ಟು.
ಓಹೋ, ಭ್ರಮೆ.
ಬೆಟರ್ ವೇ ನೀನ್ ಇದನ್ನ. ಏ, ಅಲ್ಲ.
ಸಾಫ್ಟ್ ಆಗಕ್ಕೆ ಏ, ಕೊಡೆ ಕೊಡೆ. ಎಲ್ಲ ಹಾಳ್ ಮಾಡ್ಬಿಡ್ತಾಳೆ ನನ್ ಕನ್ಸಿಲರ್ ಎಲ್ಲ ಹಾಳ್ ಮಾಡ್ತಾಳೆ.
ಅಲ್ಲ. ಇರೇ, ಇರೇ. ನಿನ್ ಶೇಡೆ ಅಲ್ವಲ್ಲ, ಯಾರು ತಕೊಂಡಿದ್ದು? ಯಾವ ಲೋಫರ್ ತಕೊಂಡಿದ್ದು? ನಿನ್ ಶೇಡೆ ಅಲ್ಲ ಇದು.
ಈ ಲೋಫರ್ ತಕೊಂಡಿರೋದು ನನ್ ಶೇಡ್ ಅಲ್ಲ, ಎಲ್ಲ ಡಬ್ಬದ ಅಲ್ಲಿ ದೆವ್ವ ತರ ಕಾಣಿಸ್ತಾ ಇದೀನಿ.
ಮಿರೋರೇ ಬೇಡ ನನಗೆ, ಫೋನೇ ಸಾಕು. ಜಾಗನೇ ಬಿಡಲ್ಲ ಅಂತೇಳಿ ಅವಳು ಒಬ್ಳೇ ರೆಡಿ ಆಗ್ತಾಳೆ, ನಾನು ಫೋನಲ್ಲಿ ರೆಡಿ ಆಗ್ತಾ ಇದ್ದೀನಿ.
ನೀನು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಅಲ್ವಾ, ಅದಕ್ಕೆ.
ಜಾಗನೇ ಬಿಡಲ್ಲ. ನಾನು ಈ ಮನೇಲಿ ಮಗಳೇ ತಾನೆ. ಅಯ್ಯೋ ಥೋ. ನಿನ್ನ ಹತ್ರ ಮಸ್ಕಾರ ಇದ್ಯಾ? ಮಸ್ಕಾರ ಇದ್ರೆ ಕೊಡು.
ಇಲ್ಲ ಇಲ್ಲ.
ಅವಳೇ ಹಚ್ಕೋತಿದ್ದೆ.
ಇಲ್ಲ, ಅದ ಯಾರು ಐಲೈನರ್ ಹಚ್ಕೋತಿದ್ದೆ. ತಗೋ, ಯಾವ್ದೋ ಹಳೆ ಮಸ್ಕಾರ.
ಬೇಕಾಗಿಲ್ಲ ನಿನ್ ಮಸ್ಕಾರ, ನನ್ನ ಹತ್ರ ಇದೆ. ನಿಂತ್ಕೊಬಿಡ್ತಾಳೆ ನಿಂತ್ಕೊಬಿಡ್ತಾಳೆ. ಮೇಕಪ್ ಮಾಡ್ತೀನಿ ಬಾ ಅಂದ್ರೆ ಸಾಕು ಅಂತ. ಹಾ, ಸಾಕು, ಹೋಗು.
ಇದು ಒಂದು ಮೇಕಪ್.
ನನ್ ಮೇಕಪ್ ಹೊರಟೈತೆ ಅವಳಿಗೆ ಮೇಕಪ್ ಮಾಡೋಷ್ಟರಲ್ಲಿ. ಸರಿನಾ? ಏನ್ ದೊಡ್ಡ ಹೆಣ್ಮಗಳನ್ನ ರೆಡಿ ಮಾಡೋ ತರ ಇವಳನ್ನ ನಾನ್ ರೆಡಿ ಮಾಡ್ಬೇಕು.
ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀವಿ.
I love you.
Love you too, darling. ಹೆಂಗ್ ಕಾಣಿಸ್ತಿದೀವಿ ಅಂತಂದ್ರೆ ತೇಟ್ ಮುಸ್ಲಿಂ ಪೇರ್.
ನಮ್ಮ ಹುಡುಗ ನೋಡಿ, ದೃಷ್ಟಿ ಆಗುತ್ತೆ ನಮ್ಮ ಹುಡುಗಂಗೆ, ಎಷ್ಟು ಚೆನ್ನಾಗಿ.
ನಿನ್ನ ಬಿಟ್ಟು ನಾನು ಯಾರನ್ನಾದ್ರೂ ನೋಡ್ತೀನ?
Love you so much.
Love you too.
ಮಧ್ಯಾಹ್ನ 2 ಗಂಟೆಗೆ ರೆಡಿ ಆಗಿದ್ದು, ರೆಡಿ ಆಗೋಗ್ ಬಂದಿದ್ದು, ಇನ್ನು ಊಟನೂ ಮಾಡಿಲ್ಲ. ಇವಾಗ ಟೈಮ್ ಬಂದು
7:20.
ರಾತ್ರಿ 7:20 ಆಗಿದೆ ಟೈಮ್, ಇನ್ನೂ ಊಟ ಮಾಡಿಲ್ಲ. ಸೊ ಇವಾಗ ಊಟ ಮಾಡೋದಕ್ಕೆ ಹೋಗ್ತೀವಿ.
ಬಂದ್ರೆ ಗಂಡ ಹೆಂಡ್ತಿ ನೋಡು.
ಹಲೋ, ನಿಮ್ಮನ್ನೆಲ್ಲ ನೋಡ್ದಂಗಿದೆಯಲ್ಲ.
ನಿಮ್ಮ ನೋಡ್ಬೇಕು, ನಿಮ್ಮ ನೋಡ್ಬೇಕು, ನಿಮ್ಮ ನೋಡ್ಲೇ. ಸೊ ಯಾ ಸಾಂಗ್ ಹಾಕ್ಲಾ? ಸಾಂಗ್ ಯಾವ್ದ್ರಲ್ಲಿ ಇರೋದು?
2897.
ಆ ಕಡೆಯಿಂದ ತಾನೆ?
ಸೊ ಇಷ್ಟೊಂದು ಎಫರ್ಟ್ ಹಾಕ್ತಿದೀವಿ, ಪ್ಲೀಸ್ ನಾವು ಮಾಡೋ ರೀಲ್ಗೆ ಮಿಸ್ ಮಾಡದೆ ಎಲ್ರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅವ್ರು ಮಾಡೇ ಮಾಡ್ತಾರೆ, ನನಗೆ ಹೇಳಿದ್ದಾರೆ. Thank you.
Thank you.
So ನೋಡ್ಕೊಂಡ್ ಬಂದ್ರಲ್ಲ, ಕ್ಯಾಮ್ರಾ ನೋಡು. ಅಲ್ಲಲ್ಲ ಕಣೆ, ಈ ಕಡೆನೆ ಕೆಳಗೆ. ನೇವುನಾ?
ಓಕೆ, ಸೊ ಇರು, ನನಗೆ ತಕ್ಕನೆ. ಓಕೆ, ಸೊ ಇವಾಗ ತಾನೇ ವಿಡಿಯೋ ನೋಡ್ಕೊಂಡು ಬಂದ್ರಲ್ಲ, ಹೇಗಿತ್ತು ಅಂತ ನಿಮ್ ಒಪಿನಿಯನ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಮೋರ್ ವಿಡಿಯೋಸ್ಗೆ wait for it. Thank you, bye.
Bye.
ಅಷ್ಟೊಂದು ಓವರ್ ಆಕ್ಟಿಂಗ್ ಬೇಡ್ಕಿತ್ತ ಮಾಡು.